ಇವತ್ತಿಂದ ನಮ್ಮ ರಾಜ್ಯದಲ್ಲಿ ಎಲ್ಲೂ ಕೂಡ ಎಣ್ಣೆ ಅಂತಕ್ಕಂಥ ಸಿಗದೇ ಬೇಡ, ಮದ್ಯ ಮಾರಾಟ ಅಂತಕ್ಕಂಥ ಬಂದ್ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಒಪ್ಕೊಂತೀನಿ. ಇವತ್ತು ಎಲ್ಲರೂ ಕೂಡ ರಾಜ್ಯ ಸರ್ಕಾರ ನಿಮ್ದೇ ಐತಿ. ಇವತ್ತು ರಾಜ್ಯದಲ್ಲಿ ಮದ್ಯ ಬ್ಯಾನ್ ಮಾಡ್ತೀವಿ ಅಂತಕ್ಕಂಥ ಅನೌನ್ಸ್ ಅನ್ನ ರಾಜ್ಯ ಸರ್ಕಾರ ಮಾಡ್ಲಿ. ಯಾರು ಮಾಡಬಾರ್ದು ಮಾಡಿದ್ದ ನಾವಲ್ಲಿ ಜನಗಳು ಖುಷಿಲಿದ್ದಂಥವ್ರಿಗೆ ಕರ್ಕೊಂಬಂದು ಏನಾದ್ರು ಊಟಕ್ಕೆ ಹಾಕಿ ಎಲ್ಲರೂ ಪ್ರೀತಿಯಿಂದ ಕಳಿಸಿರೋದನ್ನ ನೀವು ದೊಡ್ಡದು ಮಾಡಿ ಇವತ್ತು ರಾಜ್ಯ ದೇಶನ ಅಲ್ಲೋಲ ಕಲ್ಲೋಲ ಆಗೋ ರೀತಿಲಿ ದೊಡ್ಡ ದೊಡ್ಡ ಭಾಷಣ ಬಿಗಿತಾ ಇದ್ದೀರಿ. ಇವತ್ತು ಇದೇ ತಾಲೂಕಲ್ಲಿ ಅಂಕಿತಾ ವಿಸ್ತಲ್ಲಿ ಇದೇ MLA, ಆಮೇಲೆ MLC, Ramanagara MLA ಬಂದು ಏನು ನಗಲಾಂಚ ಮಾಡೋರು ಅಂತಕ್ಕಂಥದ್ದು ಕೂಡ ನನ್ನ ಹತ್ರ ಮಾಹಿತಿ ಐತೆ. ಈ ಸದ್ಯದ ಪರಿಸ್ಥಿತಿ ನಾನು ಯಾರ ವಿರುದ್ಧ ಕೂಡ ಮಾತಾಡ್ಲಿಕ್ಕೆ ಹೋಗಲ್ಲ. ಅವ್ರು ಮಾಡ್ತಕ್ಕಂಥ ಸಂಸ್ಕೃತ ನಮ್ದಲ್ಲ. ನನಗೇನು ಬೇಜಾರಿಲ್ಲ. ನನಗೆ ತಾಲೂಕು ಅಧ್ಯಕ್ಷದಿಂದ ವಜಾ ಮಾಡಿರ್ತಕ್ಕಂಥದ್ದಕ್ಕೆ ನಾನು ಆಘಾತ ಆಗಂಥ ವಿಚಾರಗಳೇನಿಲ್ಲ. ನನ್ನ ಜನ, ನನ್ನ ಕಾರ್ಯಕರ್ತರು, ನನ್ನ ಹಿತೈಷಿಗಳು, ನನ್ನ ಗುರಿಯರು ನನ್ಗೆ ಒಳ್ಳೇದಾಗಲಿ ಅಂತ ನಿನ್ನೆಯಿಂದ ಏನು ಕಂಪ್ನಿ ಮಾಡೋರು ಅಂತಕ್ಕಂಥ ವಿಚಾರ ಗೊತ್ತಿರ್ತಕ್ಕಂಥ ವಿಚಾರ. ಆದ ಕಾರಣ ಮತ್ತೊಮ್ಮೆ ಹೇಳ್ತೀನಿ, ನನ್ನಿಂದನೇ ಸೃಷ್ಟಿಯಾಗಲಿ. ನೀವು ಅಕಸ್ಮಾತ್ ಏನಾದ್ರು ಕೂಡ ಇದು ನಿಂಗೆ ದೊಡ್ಡದು ಮಾಡ್ಕೊಂಡ್ರೆ ನಾನೇ ಎಲ್ಲರೂ ಕೂಡ ತಾಲೂಕು ಆಫೀಸ್ ಮುಂದೆ ಎಲ್ಲರೂ ಕೂಡ ನಾನೇ ದಣಿ ಕೂತ್ಕೊಂತೀನಿ, ಆ ಮಾಡೋ ಉಪವಾಸ ಕೂತ್ಕೊಂತೀನಿ. ನಮ್ಮ ದೇಶದಲ್ಲಿ ರಾಜ್ಯದಲ್ಲಿ ಎಣ್ಣೆ ಅಂತಕ್ಕಂಥ ಮಾತೇ ಬರಬಾರ್ದು, ಸಂಪೂರ್ಣ ನಿಷಿದ್ಧ ಮಾಡೋಂಥ ಕೆಲಸ ಮಾಡಲಿ, ನಮ್ದೇನು ಅಭ್ಯಂತರ ಇಲ್ಲ. ಒಂದ್ ಕಡೆ ನೀವು ನಿಮ್ಮ ಬಾರಲ್ಲಿ ತಗೊಂಡೋಗಿ ಕುಡಿದ್ರೆ ಕುಡ್ಕೊಂಡು ಅನ್ಬೋದು, ನಾವು ಕಾರ್ಯಕರ್ತರು ಕೊಟ್ಟಿರ್ತಕ್ಕಂಥ ದೊಡ್ಡದು ಮಾಡ್ತಾವ್ರೆ ಕಾಂಗ್ರೆಸ್ ಸರ್ಕಾರ. ಇದನ್ನ ಏನ್ ದೊಡ್ಡದು, ಸಿದ್ದರಾಮಯ್ಯನು ಕೂಡ ಉತ್ತರ ಕೊಟ್ಟರು, DK Shivakumar ಕೊಡ್ತಾರೆ, ಸುಧಾಕರ್ ಅವರು ತೊಂದರೆ ಕೊಡ್ತೀವಿ. ಏನ್ ಇದರಿಂದ ಏನ್ ಸಂದೇಶ ಕೊಡ್ತಾರೆ ನಂಗೆ ಗೊತ್ತಾಗ್ತಾ ಇಲ್ಲ. ನೀವು ಈ ವಿಚಾರವಾಗಿ ನಮ್ದು ಕೂಡ ಅವತ್ತು ಮಾಡಬಾರ್ದಾಗಿತ್ತು, ಮಾಡಿದೀವಿ. ಅದಕ್ಕೋಸ್ಕರ ಇಂಥ ದೊಡ್ಡ ತಂಡ ತಿಂತಿರೋದ್ರಿಂದ ನಮ್ಮ ಕಾರ್ಯಕರ್ತರು ಯಾರು ಕೂಡ ಹತಾಶೆ ಆಗೋದು ಬೇಡ. ನಾನು ಯಾವತ್ತೂ ಕೂಡ ನಿಮ್ ಜೊತೆಲಿ ಇರ್ತೀನಿ. ಅಧಿಕಾರ ಇರಲಿ ಇಲ್ಲದೆ ಇರಲಿ, ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ, ಸಾಮಾನ್ಯ ಜಗದೀಶ್ ಚೌಧರಿ ನಿಮ್ಮೆಲ್ಲರೂ ಕೂಡ ಜೊತೆಲಿ ಹೋಗುವಂತ ಕೆಲಸ ನಾನು ಮಾಡ್ತೀನಿ. ಕಾರಣ ಮುಂದಿನ ದಿನಗಳಲ್ಲಿ ಇಂಥ ಹತಾಶೆಗಳಿಗೆ ಅವಕಾಶ ಮಾಡಿಕೊಡದಲ್ಲೇ ಭಾರತೀಯ ಜನತಾ ಪಾರ್ಟಿ ಮತ್ತೆ JDS ಕಾರ್ಯಕರ್ತರು ಎಲ್ಲರೂ ಕೂಡ ಅವತ್ತು ಬಹಳ ಶ್ರಮದಿಂದ ಪ್ರತಿಫಲದಿಂದ ನೀವೆಲ್ಲರೂ ಕೂಡ ಶ್ರಮ ಹಾಕಿದಿರಿ. ನೀವೆಲ್ಲರೂ ಬಂದ ಕಾರ್ಯಕ್ರಮನ ಯಶಸ್ವಿ ಮಾಡಿದಿರಿ. ನನ್ನ ಹತಾಶೂರ್ಯ ಬಹುಶಃ 4 ತಿಂಗಳಲ್ಲಿ ರಾಜ್ಯದಲ್ಲಿ ಎಲ್ಲೂ ಕೂಡ ಇಂಥ ಹತಾಶೂರ್ಯ ನಡೆದಿಲ್ಲ. ಕೇವಲ 4 ಜನತಾ ಪಾರ್ಟಿ ಅಧ್ಯಕ್ಷ ಸ್ಥಾನದಿಂದ ನಾನು ವಜಾ ಮಾಡಿರ್ತಕ್ಕಂಥದ್ದು ಇತಿಹಾಸ ಇರಬೇಕೇನೋ. ಪರವಾಗಿಲ್ಲ, ಪಾರ್ಟಿ ಮುಜುಗರ ಆಗಬಾರ್ದು, ಪಾರ್ಟಿಗೆ ತೊಂದರೆ ಆಗಬಾರ್ದು ಅನ್ಸಿ ನಮ್ಮ ರಾಜ್ಯಾಧ್ಯಕ್ಷ ತಗೊಂಡಿರ್ತಕ್ಕಂಥ ತೀರ್ಮಾನ ನಾನು ಕೂಡ ಬದ್ಧ ಇರ್ತೀನಿ, ಏನು ತೊಂದರೆ ಇಲ್ಲ. ಆದ ಕಾರಣ ಏನು 7ನೇ ತಾರೀಕು ಏನೋ ಅಗಾಧವಾದ ಸುದ್ದಿ ನಡೆದು ಅದು ಸಿಕ್ಕಾಪಟ್ಟೆ ತೊಂದರೆ ಆಗಿರ್ತಕ್ಕಂಥ ಬಿಂಬಿಸಿರ್ತಕ್ಕಂಥ ಮಾಧ್ಯಮದಲ್ಲೂ ಕೂಡ ಕೆಲವು ವಿಚಾರಗಳನ್ನ ನೋಡಿದೆ. ಸಂತೋಷ ಆಗಲಿ, ಇಲ್ಲಿ ಪರ ವಿರೋಧ ಅಂತಕ್ಕಂಥ ರಾಜಕಾರಣದಲ್ಲಿ ಇದ್ದೇ ಇರ್ತದೆ, ಏನು ಕೂಡ ಬೇಜಾರಿಲ್ಲ. ಎಲ್ಲದಕ್ಕೂ ಕೂಡ ಸಮಯ ಸಂದರ್ಭ ಅಂತಕ್ಕಂಥದ್ದು ಬಂದಾಗ ಆ ಭಗವಂತ ಕಾಲನೇ ಉತ್ತರ ಕೊಡ್ತಾನೆ. ನಾನು ಸದಾ ನಿಮ್ಮ ಜೊತೆಲಿ ಇರ್ತೀನಿ. ನಾನು ಇಷ್ಟೇ ಕೇಳೋದು, ನನ್ನ ಮೇಲೆ ನಾನು ಇಡೀ ತಾಲೂಕಿನ ಜನತೆಯಲ್ಲಿ ಮುಖ್ಯ ಮನವಿ ಮಾಡೋದೇನಪ್ಪ ಅಂದ್ರೆ, ನೀವೆಲ್ಲರೂ ಕೂಡ ನೋಡಿದಿರಿ ಅವತ್ತೇನು ಕಾರ್ಯಕ್ರಮದಲ್ಲಿ ಆಗ್ಬಾರ್ದು ಏನಾಗಿಲ್ಲ. ಇಡೀ ಜಗತ್ತಲ್ಲಿ ನಡೀತಕ್ಕಂಥ ಸರ್ವೇ ಸಾಮಾನ್ಯದ ಒಂದು ಕಾರ್ಯಕ್ರಮ, ಅಲ್ಲೇನೋ ಮಾಡಬಾರ್ದು ಮಾಡಲಿಲ್ಲ, ಏನು ಇದು ಬೇರೆ ಬೇರೆ ರೀತಿಯ ನಾವು ಕಳಬಟ್ಟಿ ಸರಾಯಿ ಕೊಡಿಸ್ಲಿಲ್ಲ. ಸರ್ಕಾರ ಕೊಟ್ಟಿರ್ತಕ್ಕಂಥ ಪರ್ಮಿಷನ್ ಮೇಲೆ ನಾವು ಕೊಟ್ಟಿದ್ದೀವಿ. ಅದು ಸಂಪೂರ್ಣವಾದ ಜವಾಬ್ದಾರಿನ ನಾನೇ ತಗೊಂತೀನಿ. ಇದಕ್ಕೆ ಮುಂದುವರ್ಸೋದು ಬೇಡ. ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಏನು ಘೋಷಣೆ ಮಾಡ್ತಾರೆ, ಅದಕ್ಕೆಲ್ಲ ಬಹುಶಃ ಇದಕ್ಕೆ ಉತ್ತರ ಸಿಗ್ತದೆ. ನಾನು ಮತ್ತೊಮ್ಮೆ ಹೇಳ್ತೀನಿ, ರಾಜ್ಯ ಸರ್ಕಾರ ಬಂದ್ಮೇಲೆ ಕಾಂಗ್ರೆಸ್ ರಾಜ್ಯದಲ್ಲಿ ದೇಶ ಒಂದು ಕಾಲು ವರ್ಷಕ್ಕೆ 500ರಿಂದ 1,500ರಿಂದ 2,000 MSLಗೆ ನಮ್ಮ ಡಾಬಸ್ಪೇಟೆ ಬಾರಿ 6-7 ಬಾರಿ ಇದ್ದ ಮೊದಲು ನಮ್ಮ ತಾಲೂಕಲ್ಲಿ ಇವತ್ತೊಂದು 25 ಬಾರಿ ಜಾಸ್ತಿ ಪರ್ಮಿಷನ್ ಕೊಟ್ಟವ್ರೆ. ಇದೆಲ್ಲ ಕೊಡ್ತಕ್ಕಂಥ.